ಸಾಮಾನ್ಯ ಸಭೆ ವೇಳೆ ಮಧ್ಯಪ್ರವೇಶಿಸಿದ ಶಾಸಕರು ಆಡಳಿತಾಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ಕುಮಟಾದಲ್ಲಿ ನಡೆದಿದೆ. ಯಾವ ಕೆಲಸವೂ ಆಗುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಕುಮಟಾ ತಾಲೂಕು ಪಂಚಾಯತ್ನಲ್ಲಿ ಸಾಮಾನ್ಯ ಸಭೆ ನಡೆಯುತ್ತಿತ್ತು. ಈ ವೇಳೆ ವಿವಿಧ ಇಲಾಖೆಗಳ ಕುರಿತು ಚರ್ಚೆ ನಡೆಯುತ್ತಿರುವ ಸಂದರ್ಭದಲ್ಲಿ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ ಬಂದು ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ತಾಲೂಕ್ ಪಂಚಾಯತ್ದಿಂದ ಆಗಬೇಕಾದ ಕೆಲಸ ಮಾಡಿಸಿ, ಕೇವಲ ಮೀಟಿಂಗ್ ಮಾಡಿ ಕಾಲಹರಣ ಮಾಡಬೇಡಿ. ಒಳ್ಳೆಯದಾದರೆ ನನ್ನ ಹೆಸರು ಬರುವುದಿಲ್ಲ, ಕೆಟ್ಟದ್ದಾದರೆ ನನ್ನ ಹೆಸರು ಬರುತ್ತದೆ. ಅಧಿಕಾರಿಗಳಿಗೆ ನೀವು ಸರಿಯಾಗಿ ಮಾರ್ಗದರ್ಶನ ಮಾಡುತ್ತಿಲ್ಲ. ಪಿಆರ್ಇಡಿ ಚೇಂಜ್ ಆಫ್ ವರ್ಕ್ ಹೊನ್ನಾವರದಲ್ಲಿ ಆಗಿದೆ, ಕುಮಟಾದಲ್ಲಿ ಯಾಕೆ ಆಗುತ್ತಿಲ್ಲ? ಹಕ್ಕುಚ್ಯುತಿ ಹಾಕಿಸಿದರೆ ನೀವು ಕಾರವಾರ ಬಿಟ್ಟು ಬೆಂಗಳೂರಿಗೆ ಓಡಬೇಕಾಗುತ್ತದೆ. ಕೂಡಲೇ ತಾಲೂಕ್ ಪಂಚಾಯತ್ ಕಾಮಗಾರಿ ಮಾಡುವಂತೆ ಸೂಚಿಸಿದರು.
ಮುಗಿಸಿ, ಮೀಟಿಂಗ್ ಮುಗಿಸಿ ಕಳಿಸಿದ್ರು ಎಲ್ಲ ಆಫೀಸರ್ಸ್ ಎಲ್ಲರಿಗೂ ಕಳಿಸಿ ಹೋಗ್ಲಿ, ಅವರು ನಿಮ್ಗೆ ಬೇಡ.
ಓಕೆ
ಕೆಲಸ ಎಲ್ಲ ಪ್ರೋಗ್ರೆಸ್ ಆಗೋದಿಲ್ಲ, ಮತ್ತೆ ಇಂಥ ಮೀಟಿಂಗ್ ಎಲ್ಲ ಮಾಡಿ ಹೋಗ್ಲಿ ಅವರೆಲ್ಲ ಆಫೀಸರ್ಸ್
ಮಾಡಿ ಮುಗಿಸ್ತೀನಿ ಸರ್. ಮುಗಿಸಿ ಆಮೇಲೆ ಮಾಡಿ.
ಎಂತ ಮುಗಿಸೋದು? ನಮ್ದು ಫಸ್ಟ್ ಮಾಡ್ಬೇಕು ನೀವು. ಯಾವಾಗ ಮಾಡೋದು ಅದು? ಎಷ್ಟು ದಿನ ಬೇಕು? ಒನ್ ಅವರ್ದಲ್ಲಿ ಆಯಿತು, ನಿಮ್ದು ಆಗಿಲ್ಲ ಇನ್ನು.
ಕಳಿಸಿದ್ದೀನಿ.
ಎಲ್ಲಾಗಿದೆ?
ಆ್ಯಕ್ಷನ್ ಪ್ಲಾನ್ ಆಗಿದೆ.
ಆ್ಯಕ್ಷನ್ ಪ್ಲಾನ್ ಕಳಿಸಿದ್ದೀನಿ.
ಆ್ಯಕ್ಷನ್ ಪ್ಲ್ಯಾನ್ ಆಗಿ ಅದು ಏಜೆನ್ಸಿ ಎಲ್ಲ ನೇಮಿಸ್ಬೇಕಲ್ಲ.
ಆಗ್ತದೆ ಸರ್, ಖಂಡಿತ.
ಮಾಡಿ
ಬರ್ತಾ ಇಲ್ಲ ಅಂತಲೇ ಬಂದೆ ನಾನು.
ಇಲ್ಲ, ಮಾಡ್ತೀನಿ ಸರ್.
ಸುಮ್ಮನೆ ಇಂಥದ್ದೆಲ್ಲ ಮೀಟಿಂಗ್ ಮಾಡ್ಕೊಂಡು ಏನು ಪ್ರಯೋಜನ ಇದೆ? ಆಫೀಸರ್ಸ್ ಇದೆಲ್ಲ ಸುಮ್ಮನೆ ಅವರಿಗೆಲ್ಲ ಕಾಲಹರಣ ಮಾಡೋದು ಬೇಡ, ಅವ್ರು ಹೋಗಲಿ ಅವರು. ಆಮೇಲೆ ನಿಮ್ದು ಇದ್ರದ್ದು ಯಾವ್ದ್ರದ್ದು ಶ್ರೀಧರ್ ಭಟ್ರೆ, ಕೃಷಿದು ಇದು ಮನೆ ಇನ್ನು ನಮ್ಮ ತಾಲೂಕಿನಲ್ಲಿ ಮಾತ್ರ ಕೊಟ್ಟಿಲ್ಲಲ್ಲ,
ಹಾಂ, ನಂಬರ್ ಕೊಟ್ಟಿಲ್ಲ ಸರ್, ಮನೆ ನಂಬರ್ ಕೊಟ್ಟು
ಯಾವುದು
ಮನೆ ನಂಬರ್ ಕೊಟ್ಟಿಲ್ಲ.
ಸರ್ವೆ ಮಾಡಿ ನಂಬರ್ ಕೊಟ್ಟಿಲ್ಲ ಸ್ವಲ್ಪ
ಯಾವುದು
ಪಂಚಾಯತ್ ಪಂಚಾಯತಲ್ಲಿ ಮನೆ ಕಟ್ಕೊಂಡಿದ್ದವ್ರಿಗೆ ನಂಬರ್ ಕೊಡಬೇಕು, ಅದು ಕೊಟ್ಟಿಲ್ಲ.
ಪಂಚಾಯತ್
ಉಳಿದ ತಾಲೂಕಿನಲ್ಲಿ ಕೊಟ್ಟಿದ್ದಾರೆ
ಎಲ್ಲಿ ಕೊಟ್ಟಿದ್ದೀನಿ ಸರ್?
ಎಲ್ಲ ಪಂಚಾಯತ್ ಟೋಟಲ್.
ಲೀಗಲ್ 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 ಇರೋರು ಕೊಟ್ಟಿದ್ದಾರೆ, ಇಶ್ಯೂಸ್ ಇರೋರು ಪೆಂಡಿಂಗ್ ಇದೆ ಸರ್.
ಎಲ್ಲ ಪಂಚಾಯತ್ ಸರ್ವೆ ಮಾಡಿದ್ರಲ್ಲ, ಅದು ಸರ್ವೆ ಮಾಡಿ.
ಏನು ಇದೆಲ್ಲ ಹೆಂಗೆ ಇದೆಲ್ಲ ಹಿಂಗೆಲ್ಲ ಆದರೆ ಸುಮ್ಮನೆ ನಾವು ಏನಾಗ್ತದೆ ಈಗ ನಿಮಗೆ ನೋಡ್ರಿ, ನೀವು ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ.
ಸರ್, ನೆಕ್ಸ್ಟ್ ಮೀಟಿಂಗ್ ಅಷ್ಟರಲ್ಲಿ I will give the progress. ಇಲ್ಲ ಇಲ್ಲ
ಒಳ್ಳೇದಾದರೆ ನನ್ನ ಹೆಸರು ಬರೋದಿಲ್ಲ, ಕೆಟ್ಟದಾದರೆ ನನ್ನ ಹೆಸರು ಬರ್ತದೆ. ಇಂಥದ್ದೆಲ್ಲ ಏನು ನೀವು ಚರ್ಚೆ ಮಾಡೋದಿಲ್ಲ ನಮ್ಮ ಹತ್ರ. ಆ ಪ್ರೋಟೋಕಾಲ್ ಇಲ್ವೇ ಇಲ್ಲ ನಿಮ್ಮ ಆಫೀಸ್ನಲ್ಲಿ.
ಇಲ್ಲ, ಮಾಡ್ತೀನಿ ಸರ್. ಹಾಗೇನಿಲ್ಲ
ಹಾಗೇನಿಲ್ಲ ಅಂತ ಹೇಳಿದ್ರೆ ನಾನು ಹೇಳಿದೆ, ನೀವು ಬರ್ಖಾಸ್ತ್ ಮಾಡಿರಿ ಮೀಟಿಂಗ್.
ಇಲ್ಲ, ಅದು ಒಂದು ಮೇದಿನೇದೊಂದು ಸ್ವಲ್ಪ ಇಶ್ಯೂ ಇದೆ ಸರ್, ಅದು ಮಾಡ್ತಾ ಅದು ಈಗ ಹೋಗ್ತಾ ಇದೆ ಸರ್ ಅಲ್ಲಿ.
ಏನಿಲ್ಲ, ಮೇದಿನ ಎಂಥದ್ದು ಮಾಡಿಲ್ಲ. ಎಂತ ಮಾಡಿದಿರಿ ಮೇದಿನ? ಏನು ಮಾಡಿದ್ರಿ? ನೀವು ಹೋಗೋದು ಬೇಡ, ನಾನು ಹೋಗ್ತೇನೆ, ನಾನು ತರ್ತೇನೆ ದುಡ್ಡು, ನಾನೇ ತರ್ತೇನೆ, ಅದಕ್ಕೆ ಕೊಟ್ಟಿದ್ದೇನೆ. ಮೇದಿ ರೋಡ್ ಮಾಡಿಸ್ಕೊಡ್ತೇನೆ, ನಾನೇ ಮಾಡ್ತೇನೆ.
ಸುಮ್ಮನೆ ಕೆಲಸ ಆಗದಿದ್ದು ಯಾಕೆ ಇಂಥದ್ದೆಲ್ಲ ಸಭೆ ಮಾಡಬೇಕು ಅಂತ ನಾನು ಕೇಳೋದು. ಅಧಿಕಾರಿಗಳು ಏನು ಸುಮ್ಮನೆ ಅಧಿಕಾರಿಗಳಿಂದ ಏನು ಪ್ರಯೋಜನ? ನೀವು ಸರಿ ಮಾರ್ಗದರ್ಶನ ಮಾಡೋದಿಲ್ಲ ಅಂತ ನಂದು. ಅದು ನನ್ನ ಕೆಲಸದ್ದೇನಾಯ್ತದು, ಇದು ಕಾಮಗಾರಿದೇನಾಯ್ತು?
ಅದು ಚೇಂಜ್ ಆಫ್ ವರ್ಕ್ ಇದನ್ನು ಅದು ಇದು
ಚೇಂಜ್ ಆಫ್ ವರ್ಕ್ ಬಿಡಿ, ಬಾಕಿ ಇದೇನು? ಈಗ ಹೊನ್ನಾವರದಾಗ ಮಾಡಿದ್ರು ನಿಮಗೆ ಕುಮಟಾದಲ್ಲಿ ಮಾಡ್ಲಿಕ್ಕೆ ಯಾಕಾಗ್ತಾ ಇಲ್ಲ?
ಅಲ್ಲ, ನಾವು ಕಳಿಸಿದ್ದೀವಿ ಸರ್. ನಾವು ಮೊನ್ನೆ ಎಲ್ಲ
P R D
C S ಹತ್ರ ಹೋಗಿ ಲೆಟರ್ ಸರ್.
ಅಲ್ಲ, ಅದು ಪಿ ಆರ್ ಇ ಡಿ ಏನಾಯ್ತು ರೀ? ಬಂತು ಅಷ್ಟು ತಾಲೂಕ್ ಪಂಚಾಯತ್ ಬಂತೇನ್ರಿ?
May approve ಆಗಿದೆ.
ಹ್ಞೂ, ಏಜೆನ್ಸಿಯನ್ನು ನೇಮಿಸಿ ಯಾವಾಗ ಮಾರ್ಚಲ್ಲಿ ಮುಗಿಬೇಕಲ್ಲ ಅದು. ಮೊದಲೇ ದುಡ್ಡಿಲ್ಲ ಸರ್ಕಾರದ್ದು, ಬಂದದ್ರಲ್ಲೂ ನೀವು ಹಿಂಗೆ ಮಾಡಿ ಕೂತ್ಕೊಂಡ್ರೆ ಹೆಂಗೆ ಅದು? ಸಿ ಅವರು ಹೇಳಿದಾರಲ್ಲ ನಿಮಗೆ, ನಾನು ಕೇಳ್ಕೊಂಡು ಮಾಡ್ರಿ ಅಂತ ಹೇಳಿಲ್ಲಲ್ರಿ ಅವರಲ್ಲಿ ಭಟ್ರೆ?
ಸರ್
ಸಿ ಅವ್ರು ಹೇಳಿದಾರ ಇಲ್ಲ? ಕಾಂದು ಅವರು ಚೀಫ್ ಸೆಕ್ರೆಟರಿ.
ಮಾಡಿ ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡಿದ್ದಾರೆ ಸರ್.
ಹೌದು, ಆಮೇಲೆ ಕೇಳಿ ನಾನು ಕೇಳಬೇಕಲ್ಲ. ಈಗ ನಾನು ಏನು ಹೇಳಿದೆ ನಿಮಗೆ, ಒಳ್ಳೇದಾದರೆ ನನ್ನ ಹೆಸರು ಬರೋದಿಲ್ಲ, ಕೆಟ್ಟದಾದರೆ ರಸ್ತೆ ಆಗಿಲ್ಲ ಮತ್ತೊಂದಾಗಿಲ್ಲ ಅಂತ ಬರೋದು ನನ್ನ ಹೆಸರು. ಬಂದದ್ರಲ್ಲೇ ಸ್ವಲ್ಪ ವಿನಿಯೋಗ ಮಾಡಬೇಕಲ್ಲ.
ಇಲ್ಲ, ಬರ್ತೀನಿ ಸರ್, ನಾನು ಡಿಸ್ಕಷನ್ ಮಾಡ್ತೀನಿ ಸರ್.
ಎಂಥ ಡಿಸ್ಕಷನ್ ಮಾಡಿ ಎಷ್ಟು ಯಾವಾಗ ಮಾಡೋದು ಇದು? ಅಲ್ರಿ, ಹಕ್ಕು ಚ್ಯುತಿ ಆಗ್ತದೆ ರೀ, ಹಕ್ಕು ಚ್ಯುತಿ ಆಗ್ತದೆ.
ಡಿಸ್ಕಷನ್ ಮಾಡ್ತೀನಿ ಸರ್.
ಸುಮ್ಮನೆ ನೀವು ಕಡೆ ಬೆಂಗಳೂರಿಗೆ ಓಡಾಡ್ಬೇಕಾಗ್ತದೆ ಹಕ್ಕು ಚ್ಯುತಿ ಮಾಡಿದರೆ. ಟ್ರಾನ್ಸ್ಫರ್ ಮಾಡೋದಿಲ್ಲ ನಿಮಗೆ.
ಆಮೇಲೆ ಕಾಲ್ ಮಾಡ್ತೀನಿ.
ನಿಮಗೆ ಕಾರವಾರದಿಂದ ಕಾ ಡೈರೆಕ್ಟ್ ಹಕ್ಕು ಚ್ಯುತಿ ನಮ್ಮ ಸಮಿತಿ ಇದೆ ಅಲ್ಲಿ, ಅಲ್ಲಿ ಹಾಕ್ತಾರೆ, ನೀವು ಅಲ್ಲಿ ಬರ್ತಾ ಇರೋದು.
ಆಮೇಲೆ ಕಾಲ್ ಆಮೇಲೆ ಕಾಲ್ ಮಾಡ್ತೀನಿ.
ಇಲ್ಲಿದೆಲ್ಲ ಕೆಲಸ ಬಿಟ್ಟು ಅಲ್ಲಿ ಉಳಿದ್ರೆ ಆಯ್ತು.
ಆಮೇಲೆ.
ಅದು ಮಾಡಿಸ್ಲಿ, ಹಕ್ಕು ಚ್ಯುತಿ ಹಾಕ್ಲಿ. ನನ್ನ ಹಕ್ಕು ಚ್ಯುತಿ ಆಗ್ತದೆ ಅಲ್ಲ, ಈಗ ಭಾಳ ಬೇಜಾರಾಗ್ತದೆ ಇದು.
ರಾಜ್ಯದಲ್ಲಿ ಒಂದೇ ಆಡಿಟ್ನಲ್ಲಿ ಅಧಿಕಾರಿಗಳ ತಪ್ಪಿದೆ ಎಂದು ಸರಿಪಡಿಸಿದ ಇತಿಹಾಸ ಇಲ್ಲ. ನಿಮ್ಮ ಆಡಿಟ್ನಿಂದ ಏನೂ ಪ್ರಯೋಜನವಿಲ್ಲ, ಅದು ಹಲ್ಲಿಲ್ಲದ ಹಾವು ಎಂದರು. ಈ ಬಗ್ಗೆ ನಾನು ವಿಧಾನಸಭೆಯಲ್ಲಿ ಸಹ ಪ್ರಸ್ತಾಪಿಸಿದ್ದು, ಅದಕ್ಕೆ ಎಲ್ಲಾ ಶಾಸಕರು ಒಪ್ಪಿದರು ಎಂದರು. ಈ ಬಗ್ಗೆ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿದ ಶಾಸಕರು, ಹೊನ್ನಾವರದಲ್ಲಿ ನಾನು ಹೇಳಿದ ಕೆಲಸಗಳು ಆಗುತ್ತಿದೆ, ಆದರೆ ಕುಮಟಾದಲ್ಲಿ ಆಗುತ್ತಿಲ್ಲ ಎನ್ನುವ ಬೇಜಾರಿನಿಂದ ಇಂದು ತಾಲೂಕು ಸಾಮಾನ್ಯ ಸಭೆ ನಡೆಯುವ ಸಂದರ್ಭದಲ್ಲಿ ಬಂದು ಈ ಬಗ್ಗೆ ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿಗಳಿಗೆ ತಿಳಿಸಿದ್ದೇನೆ. ನನಗೆ ಅಭಿವೃದ್ಧಿ ಆಗಬೇಕು. Mini Vidhana Soudha, degree college, I T I ಕಾಲೇಜುಗಳನ್ನ ಕಟ್ಟಿಸಿದ್ದೇನೆ, ಹಾಸ್ಟೆಲ್ಗಳನ್ನ ಸಾಕಷ್ಟು ಮಾಡಿದ್ದೇನೆ. ಪಿಯು ಕಾಲೇಜಿಗೆ ಜಾಗವನ್ನ ತೆಗೆದುಕೊಂಡು ಇಂದು ಸಾವಿರದ ಎಂಟುನೂರು ಮಕ್ಕಳು ಕಲಿಯುತ್ತಿದ್ದಾರೆ. ಹೀಗೆ ಅನೇಕ ಕೆಲಸಗಳನ್ನ ಮಾಡಿದ್ದೇನೆ. ಅಭಿವೃದ್ಧಿಯಾಗಬೇಕೆನ್ನುವುದು ನನ್ನ ಇಚ್ಛೆ, ಆದರೆ ಕೆಲವೊಂದು ವ್ಯತಿರಿಕ್ತವಾಗಿ ನಡೆಯುತ್ತಿದೆ. ಇದರ ಬಗ್ಗೆ ಚುರುಕು ಮುಟ್ಟಿಸುವ ಕೆಲಸ ಮಾಡುತ್ತಿದ್ದೇನೆ ಎಂದರು.
ಅಭಿವೃದ್ಧಿ ಬಗ್ಗೆ ನಾವು ಸ್ವಲ್ಪ ಭಾಳ ಆಸಕ್ತಿ ಇದ್ದಂಥ ಒಬ್ಬ ವ್ಯಕ್ತಿ ನಾನು. ಈ ಕ್ಷೇತ್ರದಲ್ಲಿ ಜನ ಮೂರನೇ ಬಾರಿ ನನಗೆ ಆಯ್ಕೆ ಮಾಡಿದ್ದು ಕಾರಣ ಏನಂದರೆ, ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೇನೆ. ಎಲ್ಲೂ ಹೊಡೆದಾಟ ಬಡದಾಟ ಇಲ್ಲ, ಅಂದರೆ ದಾದಾಗಿರಿ ಇಲ್ಲ, ಗುಂಡಾಗಿರಿ ಇಲ್ಲ. ಈ ಎಲ್ಲ ವಿಷಯಕ್ಕಾಗಿ ಜನ ನನಗೆ ಆಯ್ಕೆ ಮಾಡಿದ್ದಾರೆ. ಆದರೆ ತಾಲೂಕು ಪಂಚಾಯತ್ದಲ್ಲಿ ಹೊನ್ನಾವರದಲ್ಲಿ ನಾವು ಹೇಳಿದ್ದು ಕೆಲಸ ಎಲ್ಲ ಆಗ್ತಾಯಿದೆ, ಕುಮಟಾದಲ್ಲಿ ಆಗಲಿಲ್ಲ ಅಂತ ಹೇಳಿ ಭಾಳ ಬೇಜಾರದಿಂದ ಬಂದೆ ನಾನು. ಇವತ್ತು ಅವ್ರದ್ದು ಸಭೆ ಇದೆ, ಅಲ್ಲೇ ಹೇಳೋಣ. ಆಡಳಿತಾಧಿಕಾರಿ ಜಯಂತ್ ಅವ್ರು ಬಂದಿದ್ದಾರೆ, ಅವ್ರಿಗೆ ಹೇಳೋಣ ಅಂತ ಬಂದೆ. ಕೆಲಸ ಆಗಬೇಕು, ನಮಗೇನು ಕೆಲಸ ಅಭಿವೃದ್ಧಿ ಆಗಬೇಕು. ಇವತ್ತು ನಾನು ನೋಡ್ರಿ, ಮಿನಿ ವಿಧಾನಸೌಧ ಕಟ್ಟಿ ಕೊಟ್ಟಿದ್ದೇನೆ, ಹಿಂದ್ಗಡೆ ಡಿಗ್ರಿ ಕಾಲೇಜ್ ಕಟ್ಟಿದ್ದೇನೆ, ಮುಂದ್ಗಡೆ I T I college ಕಟ್ಟಿದ್ದೇನೆ, ಹಾಸ್ಟೆಲ್ಗಳು ಸಾಕಷ್ಟು ಮಾಡಿದ್ದೇನೆ. ಪಿ ಯು ಕಾಲೇಜಿಗೆ ಜಾಗ ತಗೊಂಡು ಒಂದು ಸಾವಿರದ ಎಂಟುನೂರು ಮಕ್ಕಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲಿ ವಿದ್ಯಾರ್ಥಿಗಳು ಇಲ್ಲ, ನಮ್ಮ ಕಾಲೇಜ್ನಲ್ಲಿ ಇದ್ದಾರೆ. ಡಿಗ್ರಿ ಕಾಲೇಜ್ ಮಾಡಿದ್ದೇನೆ, ಹೊನ್ನಾವರದಲ್ಲಿ ಡಿಗ್ರಿ ಕಾಲೇಜಿಗೆ ಜಾಗ ತಗೊಂಡು ಕಟ್ಸ್ಕೊಟ್ಟಿದ್ದೇನೆ, ಕುಡಿಯೋ ನೀರಿನ ಹೊನ್ನಾವರದಲ್ಲಿ ಮಾಡಿದ್ದೇನೆ. ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ನನ್ನ ಇಚ್ಛೆ. ಆದರೆ ಅದರ ವ್ಯತಿರಿಕ್ತವಾಗಿ ನಡೀತಾ ಇದೆ ಕೆಲವಷ್ಟು. ನಮ್ಮ ಪಕ್ಷ ಅಧಿಕಾರದಲ್ಲಿ ಇಲ್ಲ ಅನ್ನುವಂಥದ್ದಕ್ಕೋ ಯಾವುದಕ್ಕೋ ನಮಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಅವರಿಗೆ ಚುರುಕಾದರೂ ಮಾಡಬೇಕಲ್ಲ ಅಂತ ಬಂದಿದ್ದೇನೆ ನಾನು ಅಷ್ಟೇ. ತರಬೇಕವರು, ಕೆಲವಷ್ಟು ತರಲಿಲ್ಲ. ಇನ್ನೂ ಕೆಲಸ ಇನ್ನೂ ಸರ್ಕಾರದಿಂದ ಮಂಜೂರಿ ಆದದ್ದೇ ಇನ್ನೂ ಅದನ್ನು ಏಜೆನ್ಸಿ ಎಲ್ಲ ನೇಮಿಸಿ ಮಾಡಬೇಕದು, ಅವ್ರು ಮಾಡಲಿಲ್ಲ ಅಂತ ಹೇಳ್ಕೊಂಡು ಬಂದಿದ್ದೇನೆ. ಈಗ ಮಾರ್ಚ್ ಬಂತು, ಇನ್ನು ಎರಡು ತಿಂಗಳೇ ಇದೆ. ಮಾರ್ಚಲ್ಲಿ ಮುಗಿದೆ ಮುಗಿಸಿದ್ರೆ ಲ್ಯಾಪ್ಸ್ ಆಗೋಗ್ತದೆ ದುಡ್ಡು.
Vismaya ನ್ಯೂಸ್, ನಾಗೇಶ್ ದೇವ್ಗಿ, ಕುಮಟಾ.